ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿಲ್ಲ ಅಂತವ್ರಿಗೆ ಯಾವಾಗ ಬರುತ್ತೆ, ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯ 18 ಮತ್ತು 19ನೇ ಕಂತಿನ ಹಣ ಹಾಕೋದ್ರಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ, ಈ ಎಲ್ಲದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅದೇ ರೀತಿಯಾಗಿ ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಅಂಥವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆ ಒಟ್ಟು 3 ಹಂತದಲ್ಲಿ ಹಣ ಬಿಡುಗಡೆ ಆಗುತ್ತೆ. ಮೊದಲ ಹಂತದಲ್ಲಿ ಕೆಲವು ಜಿಲ್ಲೆಯವ್ರಿಗೆ ಹಾಕ್ತಾರೆ, ಎರಡನೇ ಹಂತದಲ್ಲಿ ಕೆಲವು ಜಿಲ್ಲೆಯವ್ರಿಗೆ ಹಾಕ್ತಾರೆ, ಮೂರನೇ ಹಂತದಲ್ಲಿ ಕೆಲವು ಜಿಲ್ಲೆಯವ್ರಿಗೆ ಹಾಕ್ತಾರೆ. ಆದರೆ ಮೂರನೇ ಹಂತದಲ್ಲಿ ಹಣ ಬಿಡುಗಡೆ ಮಾಡೋದ್ರಲ್ಲಿ ತುಂಬ ನಿಧಾನ ಆಯಿತು. ಮೈಸೂರು ಆಗಿರ್ಬೋದು, ಮಂಡ್ಯ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಚಾಮರಾಜನಗರ, ಮಂಗಳೂರು ಈ ಜಿಲ್ಲೆಯವ್ರಿಗೆ ಮೂರನೇ ಹಂತದಲ್ಲಿ ಹಣ ಬಿಡುಗಡೆ ಆಗಿರಲಿಲ್ಲ. ಸೊ 2 ದಿನದಿಂದ ಯಾರಿಗೆಲ್ಲ ಬಾಕಿ ಇದೆ ಅಂತ ಅವ್ರಿಗೆ 17ನೇ ಕಂತಿನ ಹಣ ಬರ್ತಾ ಇದೆ. ಯಾವ ಯಾವ ಜಿಲ್ಲೆಯವ್ರಿಗೆ 17ನೇ ಕಂತಿನ ಹಣ ಬಾಕಿ ಇತ್ತು ಅಂತ ಅವ್ರಿಗೆಲ್ಲ 2 ದಿನದಿಂದ ಹಣ ಬಿಡುಗಡೆ ಆಗಿದೆ. ಸೊ ಬಾಕಿ ಇದ್ದಂಥವ್ರಿಗೆ 100% 3 to 4 days ಒಳಗಡೆ ಬರುತ್ತೆ. ಈಗಾಗಲೇ ಬಾಕಿ ಇದ್ದಂತಹ ಕೆಲವು ಜಿಲ್ಲೆಯವ್ರಿಗೆ 2 ದಿನದಿಂದ ಹಣ ಬಂದಿದೆ. ತುಂಬ ಜನ ಹಣ ಬಂದಿರತಕ್ಕಂಥವ್ರು ಕಮೆಂಟನ್ನು ಮಾಡಿದ್ದಾರೆ, ನಮಗೆ ಗೃಹಲಕ್ಷ್ಮಿ ಯೋಜನೆ 17ನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ನಿಮಗೂ ತೋರಿಸ್ತೀನಿ ಸ್ನೇಹಿತರೆ. ಅದೇ ರೀತಿಯಾಗಿ ಬರದೇ ಇರ್ತಕ್ಕಂಥವ್ರಿಗೆ ಯಾವಾಗ ಬರುತ್ತೆ ಅಂತಲೂ ನಾನು ನಿಮಗೆ ತಿಳಿಸ್ತೀನಿ. ನೀವಿಲ್ಲಿ ನೋಡ್ಬೋದು, ನಾಗಲಕ್ಷ್ಮಿ ಎನ್ನುವರು ನಮಗೆ ಗೃಹಲಕ್ಷ್ಮಿ ಯೋಜನೆಯ 17ನೇ ಹಣ ಬಂದಿದೆ, 17ನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಮಲ್ಲೇಶ್ ಅವರು 17ನೇ ಕಂತು ಹಣ ಬಂದಿದೆ, ಚಾಮರಾಜನಗರ ಜಿಲ್ಲೆ, thanks ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. ವಿರಾಟ್ ಅವರು ನಮಗೆ 17ನೇ ಕಂತಿನ ಹಣ ಬಂದಿದೆ ನಿನ್ನೆ ಸಂಜೆ, ಮೈಸೂರು ಜಿಲ್ಲೆಯವರು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. ಹಾಗೆ ನಗ್ಮಾ ಬಾನು ಅವರು 17ನೇ ಕಂತು ಬಂದಿದೆ ಮೈಸೂರು. ಅದೇ ರೀತಿಯಾಗಿ ಪ್ರಭು ಅವರು 17th installment received Chamarajanagar today ಅಂತ ಹೇಳ್ಬಿಟ್ಟು ಮೆಸೇಜ್ ಮಾಡಿದ್ದಾರೆ. ಆಶಾ ಅವರು 16ನೇ ಕಂತು ಬಂದಿದೆ ಹಾಸನ, ಆದರೆ 17ನೇ ಕಂತು ಬಂದಿಲ್ಲ ಅಂತ ಕಮೆಂಟ್ ಮಾಡಿದ್ದಾರೆ. ಅನಿತಾ ಅವರು 17ನೇ ಕಂತು ಬಂದಿದೆ ಸರ್, ಮಂಡ್ಯ ಜಿಲ್ಲೆ ಅಂತ ಕಮೆಂಟ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಕೆಲವರು 16 ಮತ್ತು 17ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅವರ ಜಿಲ್ಲೆ ಹೆಸರನ್ನು ಹಾಕ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. ಸೊ ಗಮನವಿಟ್ಟು ಕೇಳಿ ಸ್ನೇಹಿತರೆ, ಯಾರಿಗೆಲ್ಲ 16 ಮತ್ತು 17ನೇ ಕಂತಿನ ಹಣ ಬಂದಿಲ್ಲ, ಈ ತಿಂಗಳು 31ನೇ ತಾರೀಕು ಒಳಗಡೆ ಬರುತ್ತೆ ಸ್ನೇಹಿತರೆ. ಈಗಾಗಲೇ 2 ಡೇಸಿಂದ ಹಣ ಬಿಡುಗಡೆ ಸ್ಟಾರ್ಟ್ ಆಗಿದೆ. ತುಂಬ ಜನ ಕಮೆಂಟ್ ಮುಖಾಂತರ ನಮಗೆ ಬಂದಿದೆ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಬರದೇ ಇರ್ತಕ್ಕಂಥವ್ರು ಏನು ಗಾಬರಿ ಬೀಳಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಯಾರಿಗೆಲ್ಲ ಬಾಕಿ ಇದೆ ಅಂತವ್ರಿಗೆಲ್ಲ ಹಣ ಬಿಡುಗಡೆ ಆಗ್ತಾ ಇದೆ. ಸೊ ಇವತ್ತು, ನಾಳೆ, ನಾಳಿದ್ದು ಒಟ್ಟಲ್ಲಿ 31ನೇ ತಾರೀಕು ಒಳಗಡೆ ಯಾರಿಗೆಲ್ಲ 16 ಮತ್ತು 17ನೇ ಕಂತಿನ ಹಣ ಬಾಕಿ ಇದೆ ಅಂತ ಅವ್ರಿಗೆ 100% ಬಂದೇ ಬರುತ್ತೆ ಸ್ನೇಹಿತರೆ. ಇವತ್ತು ಸಹ ಕೆಲವರು ಕಮೆಂಟ್ ಮಾಡಿದ್ದಾರೆ ನಮಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಇನ್ನು ಯಾರ್ಯಾರಿಗೆ ಬಾಕಿ ಇದೆ, ಯಾವ ಯಾವ ಜಿಲ್ಲೆಯವ್ರಿಗೆ ಬಾಕಿ ಇದೆ, ಎಷ್ಟು ಕಂತಿನ ಹಣ ಬಾಕಿ ಇದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ. ಯಾಕಂದರೆ ನೀವು ಮಾಡುವಂತಹ ಕಮೆಂಟು ಸರ್ಕಾರದ ಗಮನಕ್ಕೆ ಹೋದರೆ ಯಾವ ಜಿಲ್ಲೆಯವ್ರಿಗೆ ಬಾಕಿ ಇದೆ, ಯಾರಿಗೆ ಬಾಕಿ ಇದೆ ಅಂತ ಮನ್ಕೊಂಡು ಹಾಕುವ ಎಲ್ಲ ಸಾಧ್ಯತೆಗಳಿದೆ. ಹಾಗಾಗಿ ಕಮೆಂಟ್ ಮಾಡೋದನ್ನ ಮರ್ತೋಗ್ಬೇಡಿ. ಸೊ ಯಾರಿಗೆಲ್ಲ ಬಾಕಿ ಇದೆ ಅಂತ ಅವ್ರಿಗೆಲ್ಲ 31ನೇ ತಾರೀಕು ಒಳಗಡೆ 100% ಜಮಾ ಆಗುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆ 18 ಮತ್ತು 19ನೇ ಕಂತಿನ ಹಣ ಬಂದ್ಬಿಟ್ಟು ಏಪ್ರಿಲ್ ತಿಂಗಳಲ್ಲಿ ಒಟ್ಟಾಗಿ 2 ಕಂತಿನ ಹಣ ಜಮಾ ಆಗುತ್ತೆ. ಈ ತಿಂಗಳಲ್ಲಿ ಯಾರಿಗೆಲ್ಲ ಬಾಕಿ ಇದೆ 17ನೇ ಕಂತಿನ ಹಣ, ಅದು ಕ್ಲಿಯರ್ ಆದ ತಕ್ಷಣ ನೆಕ್ಸ್ಟ್ ಮಂತಿಂದ ಎರಡು ಕಂತಿನ ಹಣ ಒಟ್ಟಾಗಿ ಜಮಾ ಆಗುತ್ತೆ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಏನೇ ಸಣ್ಣ ಅಪ್ಡೇಟ್ ಬಂದರೂ ಸಹ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ. ಆ ಮಾಹಿತಿ ನಿಮಗೆ ಮುಂಚಿತವಾಗಿ ಬರಬೇಕಾದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ಮಾತ್ರ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರ್ತಕ್ಕಂಥವ್ರು ಕೂಡಲೇ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Bye, take care friends.